ಸಾಧಕೆ ಶರಣೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಭೋವಿರಾಟ್ ಪುರುಸ್ವಾಮಿ ಚರಚಕ್ರೇಶ್ವರ ಪ್ರಭೋ ಪರಾತ್ಪರ ಗುರುವಂದೇ ಗುರುಕುಮಾರೇಶ್ವರ ಕೃಪಾನಿಧೇ ಶ್ರೀ ಗುರುಭ್ಯೋ ನಮಃ. ಪವಿತ್ರವಾಗಿರುವಂತ ಸುಕ್ಷೇತ್ರವಾಗಿರ್ತಕ್ಕಂಥ ಯಡ್ರಾಮಿ ತಾಲೂಕು ಕಲಬುರಗಿಯ ಜಿಲ್ಲೆ ಒಳಗೆ ಬರ್ತಕ್ಕಂಥ ಮಾಣಸುಣಿಗಿಯ ಗ್ರಾಮದೊಳಗ ನಮ್ಮೆಲ್ಲರ ಆರಾಧ್ಯ ದೇವತೆಯಾಗಿರ್ತಕ್ಕಂಥ ಜಗನ್ಮಾತೆಯಾಗಿರ್ತಕ್ಕಂಥ ಆದಿಶಕ್ತಿಯಾಗಿರ್ತಕ್ಕಂಥ ನಂಬಿದವರಿಗೆ ಇಂಬನ್ನು ಕೊಟ್ಟು ನಂಬಿದವರಿಗೆ ಅಂಬಲಿಯನ್ನು ಕೊಟ್ಟು ಬಾಯಿಗೆ ಬಂದವರ ಬೇನೆಗಳನ್ನು ಅಳಿಸಿ ಭಜಿಸಿದ ಭಕ್ತರ ಬಡತನವನ್ನು ಕಳೆದು ಪ್ರಾರ್ಥನೆ ಮಾಡಿದ್ದವರಿಗೆ ಬೇಡಿದ್ದ ಕೊಡ್ತಕ್ಕಂಥ ಮಹಾತಾಯಿ ಆದಿಶಕ್ತಿಯಾಗಿರ್ತಕ್ಕಂಥ ಈ ಗ್ರಾಮದ ದೇವತೆಯಾಗಿರ್ತಕ್ಕಂಥ ತಾಯಿ ಯಲ್ಲಮ್ಮ ದೇವಿಯ ಪವಿತ್ರವಾಗಿರುವಂಥ ಚರಣಾರವಿಂದಗಳಲ್ಲಿ ಚಪ್ಪಾಳಿ ಮುಖಾಂತರವಾಗಿ ಅನಂತ ಕೋಟಿ ಪ್ರಣಾಮಗಳನ್ನು ಭಕ್ತಿಯಿಂದ ಸಮರ್ಪಣೆಗೈಯುತ್ತ, ಯಾವತ್ತು ಪುರಾಣದ ಕಥಾನಾಯಕನಾಗಿರ್ತಕ್ಕಂಥ 12ನೇ ಶತಮಾನ 800-900 ವರ್ಷಗಳಿಂದ ಆಗಿ ಹೋಗಿರ್ತಕ್ಕಂಥ ಜಗದ್ಗುರು ಮೌನೇಶ್ವರರು, ಬಸವಣ್ಣವರ ಕಾಲದೊಳಗ ಆಗಿ ಹೋಗಿರ್ತಕ್ಕಂಥ ಮಹಾತ್ಮರು, ಅಂತ ಪುರಾಣದ ಕಥಾನಾಯಕನಾಗಿರ್ತಕ್ಕಂಥ ಜಗದ್ಗುರು ಮೌನೇಶ್ವರನ ಪವಿತ್ರವಾಗಿರುವಂಥ ಅಡಿದಾವರೆಗಳಲ್ಲಿ ಭಕ್ತಿ ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸಿ ಉದ್ಘಾಟನೆ ಮಾಡಿ ಆಶೀರ್ವಾದವನ್ನು ದಯಪಾಲಿಸಿ ಹೋಗಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಈ ಭಾಗದ KADAKOL ಮಹಾಮಠದ ಪೀಠಾಧಿಪತಿಗಳು, ಆತ್ಮೀಯರು, ನಾಡಿನೊಳಗ ತಮ್ಮ ಮಾಂತನ ಅನೇಕ ವಿಚಾರಗಳನ್ನ ಸಂದೇಶವನ್ನ ನಮಗೆಲ್ಲ ಕೊಟ್ಟು ನಮ್ಮೆಲ್ಲರ ಕಷ್ಟದೊಳಗ ಭಾಗಿಯಾಗುವಂತ ಪೂಜ್ಯರಾಗಿರ್ತಕ್ಕಂಥ, ಗಲಾಟೆ ಮಾಡಬೇಡ್ರಿ, ಶಟಸ್ಥಲ ಬ್ರಹ್ಮಿಗಳಾಗಿರ್ತಕ್ಕಂಥ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಅಪ್ಪಾಜಿಯವರ ಚರಣಾರವಿಂದಗಳಲ್ಲಿ ಭಕ್ತಿ ಶರಣಾರ್ಥಿಗಳನ್ನು ಹೇಳುತ್ತ, ಯಾವತ್ತು ನನ್ನ ವಿದ್ಯಾಗುರುಗಳಾಗಿರುವಂತಹ ಪರಮ ಪೂಜ್ಯರಾದ ಗದಗಿನ ಗಾನಯೋಗಿ ಶಿವಯೋಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಶಿವಯೋಗಿಗಳನ್ನ, ಬಸವಾದಿ ಪ್ರಮಥರನ್ನ, ಜಗನ್ಮಾತೆ ಆದಿಶಕ್ತಿಯನ್ನ ಹೃದಯ ಮಂದಿರೊಳಗೆ ನಾನು ಸ್ಮರಣೆಯನ್ನು ಗೈಯುತ್ತ, ಸುಂದರವಾದ ಈ ಪುರಾಣದ ಸಂದರ್ಭದೊಳಗ ಭಾಗಿಯಾಗಿರ್ತಕ್ಕಂಥ ಈ ಗ್ರಾಮದೊಳಗಿರ್ತಕ್ಕಂಥ ಪೂಜ್ಯರಾದ ಜ್ಯೋತಿಷ್ಯ ಪಂಡಿತರಾಗಿರ್ತಕ್ಕಂಥ ವೇದಮೂರ್ತಿ ನಮ್ಮ ಶಿವರುದ್ರಯ್ಯ ಮಹಾಸ್ವಾಮಿಗಳವರಲ್ಲಿ, ಮಲ್ಲಯ್ಯ ಮಹಾಸ್ವಾಮಿಗಳವರಲ್ಲಿ, ಶಂಕರಯ್ಯ ಮಹಾಸ್ವಾಮಿಗಳವರಲ್ಲಿ, ಈ ಮಾಣಸುಣಿಗೆ ಎಲ್ಲಾ ಜಂಗಮೂರ್ತಿಗಳಿಗೆ ನಾನು ಪ್ರೀತಿಯ ಭಕ್ತಿಯ ಶರಣಾರ್ಥಿಗಳನ್ನ ಭಕ್ತಿಯಿಂದ ಸಮರ್ಪಣೆಗೈಯುತ್ತ, ಕಾರ್ಯಕ್ರಮಕ್ಕೆ ಬಹಳ ಸುಂದರವಾದ ಸಂಗೀತ ಯಾರೇ ಪುರಾಣಿಕರ ಬದಲಿಯಾಗ್ಯಾರ, ಗವಾಯಿಗಳ ಬದಲಿಯಾಗಿಲ್ಲ. ಇದು ನನಗೆ ಬಹಳ ಆಶ್ಚರ್ಯ ಆಗ್ಯದ. 15 ವರ್ಷ ಆಯ್ತಂತ ಕಲ್ಲಯ್ಯ ಗವಾಯಿ ಈ ಊರಿಗೆ ಬರಕತ್ತು ಅಂದ್ರೆ ಎಷ್ಟು ನಿಮ್ಮ ಪ್ರೀತಿಯವರು ಗಳಿಸಿದ್ದಾರೆ ಅನ್ನೋದಕ್ಕೆ ಇದು ಗೊತ್ತಾಗ್ತದೆ.
ಸುಮಾರು 15 ವರ್ಷ, 16 ವರ್ಷ ಈ ನಿಮ್ಮ ಗ್ರಾಮಕ್ಕೆ ಬಂದು ತಾಯಿ ಸೇವೆಯನ್ನು ಮಾಡಿ ಈ ವರ್ಷ ಅವ್ರ ಮುಖಾಂತರವಾಗಿ ನಮಗೆ ಪರಿಚಯ ಮಾಡಿಕೊಟ್ಟು ನಮ್ಮನ್ನು ಕೂಡ ತಾಯಿ ಸೇವೆಗೆ ಅವಕಾಶ ಮಾಡಿಕೊಟ್ಟವ್ರಂದ್ರೆ ನಮ್ಮ ಕಲ್ಲಯ್ಯ ಮಹಾಸ್ವಾಮಿಗಳಂತ ಅವ್ರಿಗೆ ಚಪ್ಪಾಳಿ ಹೇಳಬೇಕಾಗ್ತದೆ. ಅವ್ರು ನಾವು ಕೂಡ ಬಹಳ ಪುರಾಣಗಳನ್ನು ಮಾಡಿ ಅಪ್ಪರಂತೂ ಸಾಕಷ್ಟು ಪುರಾಣಗಳನ್ನು ಕೊಟ್ಟು ಕಳಿಸ್ತಾ ಇದ್ದಾರೆ. ಆದ್ರೆ ನಿಮ್ಮೂರಿಗೆ ಬರ್ತಕ್ಕಂಥ ಸಂದರ್ಭ ಬಂದಿದ್ದೆಲ್ಲ, ಅದು ಯೋಗ ಬಂದಿದೆ. ಅದಕ್ಕೆ ಕಾರಣೀಭೂತ ನಮ್ಮ ಕಲ್ಲಯ್ಯ ಸ್ವಾಮಿಗಳು ಅಂತೇಳಿ ಅವರಲ್ಲಿ ಕೂಡ ಭಕ್ತಿ ಶರಣಾರ್ಥಿಗಳನ್ನು ಹೇಳುತ್ತಾ, ನಮ್ಮ ಮಲ್ಲಿಕಾರ್ಜುನ ನರಿಬೋಳವರು ಅವರು ಬಹಳ ವರ್ಷ ಆಯ್ತು, ಬಹಳ ವರ್ಷ ಆಯ್ತು ಇಲ್ಲಿ ತಬಲಾ ಸೇವೆ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿಯನ್ನು ಗಳಿಸಿ ಸುಂದರವಾದ ನರಿಬೋಳದೊಳಗೆ ಹನುಮಂತ ಅಂತೇಳಿ ದೊಡ್ಡ ಹೆಸರು ತಬಲವಾದಕರು. ನಾಟಕದಾಗ ಹನುಮಂತ ಇದ್ದ ಅಂದ್ರ ಭಯಂಕರ ನಾಟಕ ಅದು, ಅಂತ ಹೆಸರು ಮಾಡಿರ್ತಕ್ಕಂಥ ತಬಲಾದೊಳಗೆ. ಅದಕ್ಕೆ ಹನುಮಂತ ಹೆಸರು ಇಟ್ಕೊಂಡು ಹನುಮಂದೇವ್ರ ಗುಡಿಗಳು ಯಾವ ಊರಿಗೆ ಹೋದ್ರು ಕೂಡ ಯಾವುದೇ ಗುಡಿ ಇರ್ಲಿಲ್ಲ, ಹನುಮಂದೇವ್ರ ಗುಡಿ ಇರ್ತದೆ ಅಂತ ಹೆಸರು ಇಟ್ಟರು ಅವನಿಗೆ. ಹಂಗ ತಬಲಾದೊಳಗೆ ಹೆಸರು ಮಾಡಿರ್ತಕ್ಕಂಥ ಮಲ್ಲಿಕಾರ್ಜುನವರಿಗೂ, ಯಾವತ್ತು ಪುರಾಣದ ಬಸವಣ್ಣನವರಿಗೂ, ನಮಗ ಈ ಮಾಧ್ಯಮದ KMG TV ಕಡ್ಕೊಳ್ಳೋರು ಈ ಮಾಧ್ಯಮವನ್ನ ನಿಮ್ಮ ಪ್ರಸಾರವನ್ನು ಎಲ್ಲಾ ಕಡೆಯವರು ಪ್ರಸಾರ ಮಾಡ್ತಾ ಇದ್ದ ದೊಡ್ಡ ಕೆಲಸ ಅದು. ಅಂತ ಮಾಧ್ಯಮದವರಿಗೂ ಕೂಡ ತಾಯಿ ಯಲ್ಲಮ್ಮ ದೇವಿ ಸದ್ಗುರುನಾಥ ಮೌನೇಶ್ವರ ಅವರಿಗೆ ಅನೇಕ ಅಭಿವೃದ್ಧಿಯನ್ನು ನೀಡಲಿ ಅಂತ ಅವರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದ ಪ್ರಥಮ ದಿವಸ ಪುರಾಣವನ್ನ ಕೇಳಲು ಬಂದಿರುವಂತಹ ಮಾಣಸೋಣಿಗೆಯ ಸಕಲ ಶರಣರೇ, ಗ್ರಾಮದ ಹಿರಿಯರೇ, ಅನುಭಾವಿಗಳೇ, ತಂದೆ ತಾಯಿಗಳೇ, ಚಿಕ್ಕ ಮಕ್ಕಳೇ, ಪರಸ್ಥಳ ಬಂದಿರತಕ್ಕಂಥ ಶರಣ ಶರಣರೇ, ಅಧ್ಯಾತ್ಮದ ಜೀವಿಗಳೇ, ತಮ್ಮೆಲ್ಲರ ಅಂತರಂಗದಲ್ಲಿ ಬೆಳಗುವಂತ ಪರಮಾತ್ಮನಿಗೆ ಅನಂತ ಶರಣು ಶರಣಾರ್ಥಿಗಳು. ಒಂದು ಸಲ ನೀವು ಜೈಕಾರ ಜೋರಾಗಿ ಮಾಡಬೇಕು. ಒಂದು ಸಲ ನೀವೆಲ್ಲರೂ ಜೋರಾಗಿ ಜೈಕಾರ ಮಾಡಿದ ಮೇಲೆ ಪುರಾಣ ಕಾರ್ಯಕ್ರಮ ಪ್ರಾರಂಭ ಆಗ್ತದ. ಇವತ್ತು ಬಹಳ ಅಪ್ಪವ್ರು ಹೇಳಿಲ್ಲ, ಒಂದು ನುಡಿ ಹೇಳಿ ಬಿಡ್ತಾರ ಅನ್ನುವಂಥ ಮಾತನ್ನು ಗುರುಗಳ ಅಪ್ಪಣೆಯಾಗಿದೆ. ಯಾಕಂತ ಕೇಳಿದ್ರೆ ಇವತ್ತು ಪ್ರಾರಂಭದ ದಿವಸ ಸ್ವಲ್ಪ ಅಡೆತಡೆಗಳು ಬಹಳ ಇರ್ತಾವ. ನಿಮ್ಗಾನು ಏನಾಗ್ಬಿಟ್ಟದಂತ ಕೇಳಿದ್ರೆ ಮೊದಲು ಹೋದವರು ಮುಗಿಯೋ ತನಕ ಪುರಾಣಕ್ಕೆ ಹೋಗ್ಬೇಕಪ್ಪ, ನಡಬರ್ಕ್ ಬಿಟ್ರೆ ಮತ್ತೆ ಎಲ್ಲಮ್ಮ ದೇವಿ ನಮ್ಗೆ ಬೆನ್ನು ಹತ್ತಂಗಿಲ್ಲ ಅಂತ ಇವತ್ತು ಬಿಟ್ಟಿರಿ ಬಹಳ ಮಂದಿ. ಮೊದಲು ಹೋದವರು ಕೊನೆ ತನಕ ಹೋಗ್ಬೇಕು, ನಡಬರ್ಕ್ ಬಿಡಬಾರ್ದು ಅಂತೇಳಿ ಇವತ್ತು ಬಿಟ್ಟಿರಿ. ನಾಳಿನ ದಿವಸ ಬಹಳಷ್ಟು ಜನ ಇಲ್ಲಿ ಪುರಾಣಕ್ಕೆ ಬರ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಅನುಭಾವಿಗಳು, ಸಾಹಿತ್ಯಗಳು, ಕಲಾವಿದರು ಈ ಗ್ರಾಮಗಳಿದ್ದಾರೆ ಎನ್ನುವಂತ ಮಾತನ್ನ ನಮ್ಮ ಗುರುಗಳಿಂದ, ನಮ್ಮ ಕಲೆ ಗುರುಗಳಿಂದ ನಾವು ಕೇಳಿದ್ದೇವೆ. ಅದಕ್ಕೆ ನೀವೆಲ್ಲರೂ ಒಂದು ಸಲ ಇವತ್ತು ಬರೀ ಜಗದ್ಗುರು ಮೌನೇಶ್ವರ ಪುರಾಣದೊಳಗ ಗುರುಸ್ತೋತ್ರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ನುಡಿಯನ್ನ ನಿಮಗೆ ಹೇಳಿ ನಾಳಿನ ದಿವಸ ಯಥಾವತ್ತಾಗಿ ವಿಶೇಷವಾಗಿರ್ತಕ್ಕಂಥ ಪುರಾಣವನ್ನು ನಾವು ಹೇಳ್ತಾ ಇದ್ದೇವೆ. ಅದಕ್ಕೆ ಒಂದು ಸಲ ಜೈಕಾರ ಮಾಡ್ರಿ. ಐದು ಸಾಂಬಜೈ ನಮ.
ಹರ ಹರ ಮಹಾದೇವ.
ಆದಿಶಕ್ತಿ ಯಲ್ಲಮ್ಮ ದೇವಿ ಮಾತಾ, ಜಗದ್ಗುರು ಮೌನೇಶ್ವರ ಮಹಾರಾಜ, ಮಹಂತ ಮಡಿವಾಳೇಶ್ವರ ಮಹಾರಾಜ,
की जय। की जय। की
ನೀವು ಜೈಕಾರ, ನಿಮ್ಮ ಜೈಕಾರ ಸಣ್ಣ ಆಯ್ತು, ಇಲ್ಲ ನಮ್ಮದು ಮಣ್ಣೆ. ಅದಕ್ಕೆ ಜೈಕಾರ ಅನ್ನುವಂತ ನೀವೆಲ್ಲರೂ ಜೋರಾಗಿ ಜೈಕಾರ ಮಾಡಿ ನಿಮ್ಗೆ ಎಚ್ಚರ ಆಗ್ಬೇಕಂತ ಜೈಕಾರ ಮಾಡಿಸೋ ಉದ್ದೇಶ ಮತ್ತೊಂದಿಲ್ಲ. ನಿದ್ರೆಗಳು ಬರ್ತಾವೆ. ಈಗಾಗಲೇ ಇಲ್ಲಿ ಎರಡು ನಮ್ಮ ಕಡೆ ಕಾಲ್ ಮಾಡಿ ನಿದ್ರೆ ಮಾಡಕತ್ತಾವ ಪುರಾಣ ಹೇಳುವಾಗ. ಅದಕ್ಕ ನೀವೆಲ್ಲರೂ ಕೂಡ ಎಚ್ಚರ ಆಗ್ಬೇಕಾದ್ರೆ ಆ ತಾಯಿಯ ಧ್ಯಾನವನ್ನು ಮಾಡಿದ್ರ ನಾವೆಲ್ಲರೂ ಎಚ್ಚರ ಆಗ್ತಾ ಇದ್ದೀವಿ ಅಂತ ಹೇಳಿ ನಿಮ್ಗೆ ಜೈಕಾರ ಮಾಡಿಸ್ತಕ್ಕಂಥ ಉದ್ದೇಶ ಅನ್ನುವಂಥ ಮಾತನ್ನು ಈ ಸಮಯ ಸಂದೊಳಗೆ ನಾನು ತಿಳಿಸುತ್ತಾ, ಜಗದ್ಗುರು ಮೌನೇಶ್ವರ ಪುರಾಣ, ಬಹುಶಃ ಮೌನೇಶ್ವರ ಪುರಾಣ ಅನ್ನುವಂಥದನ್ನ ನೀವೆಲ್ಲರೂ ಬಹುಶಃ ಈ ಸಲ ಹಚ್ಚಿದ್ದೀರಿ. ಮೌನೇಶ್ವರ ಪುರಾಣ ಅಂದ್ರೆ ಅದು 12ನೇ ಶತಮಾನದೊಳಗೆ ಆಗಿ ಹೋಗಿರ್ತಕ್ಕಂಥ ಮಹಾತ್ಮರು. ಮೌನೇಶ್ವರನ ಪುರಾಣ ಎಂಥ ಪುರಾಣದ ಅಂತ ಕೇಳಿದ್ರೆ ಅದು ಸರಿಯಾಗಿ ಕೈ ತೊಡ್ಕೊಂಡು ಮನಸ್ಸನ್ನ ತೊಳ್ಕೊಂಡು ಮುಟ್ಟುವಂತ ಪುರಾಣ ಅಂದ್ರೆ ಜಗದ್ಗುರು ಮೌನೇಶ್ವರ ಪುರಾಣ ಅನ್ನುವಂಥ ಮಾತನ್ನ ಕವಿಗಳು ಬಹಳ ಸುಂದರವಾಗಿ ಬರಿತಾ ಇದ್ದಾರೆ ಪುಣ್ಯಾತ್ಮರೇ. ಅನೇಕ ಪುರಾಣಗಳು ಇರ್ತಾವ, ಆದ್ರೆ ಜಗದ್ಗುರು ಮೌನೇಶ್ವರ ತಾಯಿಯ ಗರ್ಭದಿಂದ ಹುಟ್ಟಿದವನಲ್ಲ, ಇದು ನೆನಪಿರ್ಲಿ ನಿಮ್ಗ. ತಂದೆ ತಾಯಿಗಳು ಇವತ್ತು ಗಂಡ ಹೆಂಡತಿ ಕೂಡಿ ಇವತ್ತು ಸಂಸಾರವನ್ನು ಮಾಡಿದಾಗ ಮೌನೇಶ್ವರ ಹುಟ್ಟ್ಯಾನಂತೇಳಿ ಯಾವ ರೀತಿಯಿಂದ ಪುರಾಣ ಬರಂಗಿಲ್ಲ. ತಾಯಿ ತಂದೆಗಳು ಇರ್ತಾ ಇದ್ದಾರೆ, ಅವ ಹುಟ್ಟುವಂತ ಪರಮಾತ್ಮನೇ ಅವರಿಗೆ ಮಗನಾಗಿ ಬಂದಿದ್ದಾನೆ ಎನ್ನುವಂತ ವಿಚಾರ ಪುರಾಣದೊಳಗೆ ಬರೀತಾ ಇದ್ದಾರೆ ಕವಿಗಳಾಗಿರ್ತಕ್ಕಂಥವ್ರು. ಅದಕ್ಕಂತ ಶಿವನೇ ಇವತ್ತ ಅವರಿಗೆ ಮಗನಾಗಿ ಬರ್ತಾನಂದ್ರೆ ಅವ್ರ ಭಕ್ತಿಗಾಗಿ ಮಗನಾಗಿ ಬರ್ತಾ ಇದ್ದಾನೆ. ಅಂತ ಶಿವನ ಕಥೆಯನ್ನ ಇವತ್ತು ನಾವೆಲ್ಲರೂ ಕೇಳ್ತಕ್ಕಂಥ ಸಂದರ್ಭದ ಮೌನೇಶ್ವರ ಪುರಾಣವನ್ನು ಯಾರ ಭಕ್ತಿಯಿಂದ ಹಚ್ತಾರ, ಯಾರ ಭಕ್ತಿಯಿಂದ ಅದನ್ನು ಪೂಜಿಸ್ತಾರ, ಯಾರ ಭಕ್ತಿಯಿಂದ ಪುರಾಣವನ್ನು ಕೇಳ್ತಾರ, ಅವರೆಲ್ಲರೂ ಇಷ್ಟಾರ್ಥ ಈಡೇರಿಸುವಂತ ಪುರಾಣ ಅಂದ್ರ ಅದು ಜಗದ್ಗುರು ಮೌನೇಶ್ವರ ಪುರಾಣ ಅನ್ನುವಂಥದನ್ನ ಇವತ್ತ ಸದ್ಭಕ್ತಾದಿಗಳು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷ ಅನ್ನುವಂಥ ಮಾತನ್ನು ಈ ಸಮಯ ಸಂದರ್ಭದಲ್ಲಿ ತಿಳಿಸುತ್ತಾ, ಇನ್ನು ಪುರಾಣಗಳನ್ನು ಯಲ್ಲಮ್ಮ ದೇವಿಯ ಜಾತ್ರೆಯನ್ನ ಬರೇ ಜಾತ್ರೆ ಮಾಡಬೇಕಾಗಿತ್ತು. ಬರೇ ಜಾತ್ರೆ ಮಾಡಿ ಕೊನೆಗೆ ಒಂದ್ ದಿವಸ ಯಾವ ರೀತಿಯಿಂದ ಪಲ್ಲಕ್ಕಿ ಮಾಡಿ ತೇರ್ ಎಳೆದು ಮೋಜು ಮಾಡಿ ಮಜಾ ಮಾಡಿ ಭಜಿ ತಿಂದು ನಮ್ಮ ಮನೆಗೆ ಹೋದ್ರು ಬರ್ತಿತ್ತು. ಆದ್ರೆ ಜಾತ್ರೆ ನಿಮಿತ್ತವಾಗಿ 15 ದಿವಸ ಇಲ್ಲಿ ಜ್ಞಾನ ದಾಸೋಹ ಮಾಡ್ತಾರಲ್ಲ, ಜ್ಞಾನದಾಸೋಹ ಅಂದ್ರೆ ಇದೇ ಜ್ಞಾನದಾಸೋಹ. ಯಾಕಂತ ಕೇಳಿದ್ರ ಪುರಾಣ ಪ್ರವಚನಗಳನ್ನು ಹಚ್ಚಿ ಇವತ್ತು ಜಾತ್ರೆ ಮಾಡ್ತಿರಲ್ಲ, ಅದಕ್ಕೆ ಬಹಳಷ್ಟು ಯಾವ ರೀತಿಯಿಂದ ಮೆರಗು ಬರ್ತಾ ಇದೆ, ಕಿಮ್ಮತ್ತು ಬರ್ತಾ ಇದೆ ಎನ್ನುವಂತ ಮಾತನ್ನು ಹೇಳಬೇಕಾಗ್ತದೆ ಪುಣ್ಯಾತ್ಮನೆ. ಯಾಕಂತ ಕೇಳಿದ್ರ ಬರೀ ಯಾವ ರೀತಿಯಿಂದ ಜಾತ್ರೆ ಮಾಡಿ ಹೋಗೋದಲ್ಲ, ಈ ಜಾತ್ರೆ ನಿಮಿತ್ತವಾಗಿ ಪುರಾಣಗಳನ್ನ ಎದಕ್ಕೆ ಹಚ್ಚಬೇಕನ್ನುವಂತ ನಮ್ಗೆ ಗೊತ್ತಾಗಬೇಕು. ಎರಡು ಪಟ್ಟ ಆಯ್ತು ನಿಮ್ಮ ಊರೊಳಗೆ ಪುರಾಣ ಹಚ್ಚಕತ್ತ, ಎರಡು ಪಟ್ಟ 24 ವರ್ಷ ಅಂತ ಹೇಳಿದ್ರು. ಯಾಕಂದ್ರೆ ಗುರುಗಳು ಎರಡು ಪಟ್ಟ ನೀವು ಪುರಾಣ ಹಚ್ಚಾಗತ್ತೀರಿ. ನಾವು ಪುರಾಣದಿಂದ ನಾವು ಏನ್ ತಿಳ್ಕೋಬೇಕು? ಸಂಸ್ಕಾರ ಅನ್ನುವಂಥದ್ದು ಬಹಳ ಪ್ರಧಾನವಾಗಿರ್ತಕ್ಕಂಥದ್ದದ. ಇವೆಲ್ಲ ಮಕ್ಕಳಿಗೆ ಯಾವ ರೀತಿಯಿಂದ ಇವತ್ತು ಸಂಸ್ಕಾರ ಬೆಳಿಬೇಕಾದ್ರೆ ಇಂಥ ಪುರಾಣ ಪ್ರವಚನ ಬಹಳ ಅವಶ್ಯವಾಗಬೇಕಂತ ಹೇಳ್ತಾರಲ್ಲ, ಜೀವ ಶಿವನಾಗಬೇಕು, ನರನ ಹರನಾಗಬೇಕು, ಮಾನವನ ಮಹಾದೇವನಾಗಬೇಕಾದ್ರೆ ಅದಕ್ಕೆ ಸಂಸ್ಕಾರ ಗುರುವಿನ ಕೃಪಾ ಬೇಕನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ ಪುಣ್ಯಾತ್ಮರೇ. ಅದಕ್ಕೋಸ್ಕರವಾಗಿ ಪುರಾಣ ಮಾಡುವಂತಹದ್ದು ಅದು ಬಹಿರಂಗ ಶುದ್ಧಿ ಮಾಡಿಕೊಳ್ಳುವುದಕ್ಕಾಗಿ ಪುರಾಣ ಅಲ್ಲ, ನಮ್ಮ ಅಂತರಂಗದ ಶುದ್ಧಿ ಮಾಡಿಕೊಳ್ಳುವುದಕ್ಕಾಗಿ ಇವತ್ತು ಪುರಾಣ ಪ್ರವಚನಗಳನ್ನು ಕೇಳಬೇಕನ್ನುವಂತ ಮಾತನ್ನ.
ಇವತ್ತು ತಿಳ್ಕೊಂಡು ನಮ್ಮ ಮಾನಸನಿಗೆ ಎಲ್ಲ ಸಕಲ ಸದ್ಭಕ್ತಾದಿಗಳು, ದೇವಸ್ಥಾನದ ಪದಾಧಿಕಾರಿಗಳು ಎಲ್ಲವನ್ನ ಬರೀ ಜಾತ್ರೆ ಮಾಡಂಗಿಲ್ಲ. 15 ದಿವಸ ಮುಂಚಿತವಾಗಿ ಜ್ಞಾನ ದಾಸೋಹ. ಯಾಕ ಜ್ಞಾನ ಬಹಳ ಪ್ರಧಾನದ. ಹೆಂಗೋ ಯಾವ ರೀತಿಯಿಂದ ಬಂದು ಹೋಗೋದಕ್ಕಾಗಿ ನಾವು ಪಶು ಪ್ರಾಣಿ ಜನ್ಮಕ್ಕೆ ಬಂದಿಲ್ಲ. ಮಡಿವಾಳಪ್ಪನ ಹೇಳಿಲ್ಲ, ಕೇಳೋ ಜಾಣ ಜ್ಞಾನದಿಂದ ಶಿವ ಧ್ಯಾನವ ಮಾಡೋಣ ಅಂದವ. ಎಂತ ಮಾತು ಹೇಳ್ತಾ ಇದ್ದಾನೆ. ಜ್ಞಾನ ಅಂತಕ್ಕಂಥದನ್ನ ಎಲ್ಲೇ ರೊಕ್ಕ ಕೊಟ್ರೆ ಅಂಗಡಿ ಒಳಗೆ ಸಿಗಂಗಿಲ್ಲ. ರೊಕ್ಕ ಕೊಟ್ರೆ ಅಂಗಡಿ ಒಳಗೆ ಸಿಗ್ತಿತ್ತು ಅಂದ್ರೆ ಬಹಳ ಮಂದಿ ರೊಕ್ಕ ಕೊಟ್ಟು ನಾವು ಖರೀದಿ ಮಾಡ್ತಿದ್ದೆವು. ಜ್ಞಾನ ಎಲ್ಲಿ ಸಿಗ್ತದ ಅಂತ ಕೇಳಿದ್ರ ಶರೀರ ಪರಮಾತ್ಮ ಕೊಟ್ಟಾನ, ಶರೀರ ಪರಮಾತ್ಮ ಕೊಟ್ಟಾನ. ಜ್ಞಾನ ಕೊಡ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಈಗ ಅಪ್ಪವ್ರು ಬಂದಿರಲ್ಲ, ಕಡ್ಕೊಳಪ್ಪವ್ರು, ಇಂಥ ಗುರುಗಳೇ ನಮಗೆ ಜ್ಞಾನವನ್ನು ಕೊಡ್ತಾ ಇದ್ದಾರೆ ಪುಣ್ಯಾತ್ಮರೇ. ಶರೀರ ಯಾರು ಕೊಟ್ಟಾನ? ಭಗವಂತ ಕೊಟ್ಟಾನ. ಆದ್ರೆ ಭಗವಂತ ಶರೀರ ಕೊಟ್ಟರು ಕೂಡ ಅವ ದೊಡ್ಡವಾಗಿಲ್ಲ. ಈ ಜ್ಞಾನಮಯವಾಗಿರುವಂತ ಶರೀರ ಕೊಡುವಂತ ಶಕ್ತಿ ಯಾರಿಗದ? ಅದು ಶ್ರೇಷ್ಠವಾಗಿರ್ತಕ್ಕಂಥ ಗುರುವಿಗದ ಅಂತ ಹೇಳಿ ಇವತ್ತು ನಾವು ತಿಳ್ಕೊಬೇಕಾಗ್ತದ. ಅಂತ ಜ್ಞಾನವನ್ನು ಜ್ಞಾನದಿಂದೇ ನಾವು ಬದುಕಬೇಕು. ಅಜ್ಞಾನದಿಂದ ಯಾವ ರೀತಿಯಿಂದ ಬದುಕಿದ್ರೆ ಏನು ನಮಗ ಪ್ರಯೋಜನ ಇಲ್ಲ. ಮನುಷ್ಯನ ಜನ್ಮಕ್ಕೆ ಬಂದು ಅಂತ ಜ್ಞಾನವನ್ನ, ಜ್ಞಾನ ದಾಸೋಹವನ್ನ ಮಾಡಿ, ಅನ್ನ ದಾಸೋಹವನ್ನ ಮಾಡಿ ಎಲ್ಲಮ್ಮ ತಾಯಿಯ ಜಾತ್ರೆಯನ್ನ ಬಹಳ ವಿಶೇಷವಾಗಿ ನೀವೆಲ್ಲರೂ ಮಾಡ್ತಾ ಇದ್ದೀರಿ ಅಂದ್ಮೇಲೆ ಬಹಳ ಸಂತೋಷ ಅಂತಕ್ಕಂಥ ಮಾತನ್ನ ಈ ಸಮಯ ಸಂದರ್ಭದಲ್ಲಿ ತಿಳಿಸುತ್ತಾ ನಾವು ಪ್ರಾರಂಭದೊಳಗೆ ಬಂದೀವಿ. ಗುರು ಶ್ರೇಷ್ಠವಾಗಿರ್ತಕ್ಕಂಥವನು. ಅದಕ್ಕಂತ ಗುರುವಿನ ವರ್ಣನೆ ಏನಾದ್ರೂ ಮೊದಲು ಮಾಡ್ಬೇಕಾದ್ರೆ ಬಸವಣ್ಣ ಹೇಳ್ತಾರ, ಶಿವಪಥವ ನರಿವಡೆ ಗುರುಪಥವೇ ಮೊದಲು ಅನ್ನುವಂಥ ಮಾತನ್ನು ಹೇಳಿದ್ರು ಅವ್ರು. ಮೊದಲು ಶಿವನನ್ನು ಅರಿಬೇಕಾದ್ರ ಗುರುವಿನ ಪಥವನ್ನು ನೀನು ಹಿಡಿಲೇಬೇಕಾಗ್ತದ. ಹೇಳ್ತಾರಲ್ಲ, ಮಡಕೆಯ ಮಾಡುವರೆ ಮಣ್ಣೆ ಮೊದಲು. ಒಂದು ಮಡಿಕೆ, ಒಂದು ಗಡಿಗೆ ಮಾಡಬೇಕಾದ್ರ ಮೊದಲು ನಮಗ ಮಣ್ಣು ಬೇಕು. ಹೌದಲ್ರಿ ಬಸವಣ್ಣವ್ರಿ? ಒಂದು ಗಡಿಗೆ ಮಾಡ್ಬೇಕಾದ್ರೆ ಏನ್ ಬೇಕ್ರಿ ಮೊದಲ? ಮಣ್ಣ. ಮಣ್ಣು ಸಿಕ್ಕಾಗ ಗಡಿಗೆ ಆಗ್ತದ. ನಾವು ನಿಮ್ಗೆ ಕೇಳಬೇಕಾಗ್ತ, ಅವ್ರಿಗೆಲ್ಲ ಕೇಳಕ್ ಬರಂಗಿಲ್ಲ, ಇವರಿಗೆಲ್ಲ ಕೇಳಕ್ ಬರಂಗಿಲ್ಲ. ನಿಮ್ಗೆ ಯಾಕಂತ ಕೇಳಿದ್ರೆ ನಿಮ್ಗೆ ಕೇಳಬೇಕಾಗ್ತ. ಎಲ್ಲಿಗೆ ಬತ್ರಿ ಪುರಾಣ ಅಂದ್ರೆ ನೀವೇ ಹೇಳ್ಬೇಕು. ಮತ್ತ ವರ್ಷ ನೀವೇ ಪುರಾಣಕ್ಕೆ ಬಸವಣ್ಣ ಆಗ್ತೀರಿ ಅಂತ. ಅವರಿಗೆಲ್ಲ ಮಕ್ಕಳಿಗೆ ಅವೆಲ್ಲ ಕೇಳಕ್ ಬರಂಗಿಲ್ಲ. ಯಾಕಂತ ಕೇಳಿದ್ರ ನಿಮ್ಗ ನಮಗ ನಂದೀಶ್ವರ ಅಂತ ನಿಮ್ಗೆ ಮಾಡಿರ್ತಾನ ಅವ. ನಂದೀಶ್ವರ ಯಾಕಂತ ಕೇಳಿದ್ರ ಶರಣಬಸವೇಶ್ವರ ನಂದಿ ಅವತಾರ. ಅವರು ಧರ್ಮ ಅಧೋಗತಿಗೆ ಬಂದಾಗ ನಂದಿ ಅವತಾರ ತಳ ಭೂಲೋಕದೊಳಗೆ ಬಂದು ಧರ್ಮವನ್ನು ಸ್ಥಾಪನೆ ಮಾಡಿದ್ದಾರೆ. ನಂದೀಶ್ವರಿಗೆ ಯಾಕೆ ಬಹಳ ಬೆಲೆ ಅದ ಅಂತ ಕೇಳಿದ್ರ ಅವ ಯಾವಾಗಲೂ ಬೇರೆ ಏನು ನೋಡಂಗಿಲ್ಲ. ಅವನಿಗೆ ಎಲ್ಲಿ ಸ್ಥಾನ ಕೊಟ್ಟಾರ ಅಂತ ಕೇಳಿದ್ರೆ ಶಿವನ ಮುಂದೆ ಅವನ ಸ್ಥಾನ ಅದ. ಯಾವಾಗಲೂ ಪರಮಾತ್ಮನನ್ನೇ ನೋಡ್ತಾ ಇದ್ದಾನೆ, ಮತ್ತೊಂದೇನು ನೋಡಂಗಿಲ್ಲ ಅವ. ಹೌದಲ್ರಿ? ಅದಕ್ಕಂತ ನಂದೀಶ್ವರ ನೀವೆಲ್ಲ ಪುರಾಣ ಅಂತಕ್ಕಂಥ ಇವತ್ತು ಗುರು ಸ್ತೋತ್ರ ಮಾಡಕತ್ತಾರ. ಈ ಪುರಾಣ ಬರೆದಿರ್ತಕ್ಕಂಥ ಮಾಂತೇಶ ಕವಿಗಳಂತೇಳಿ ಗದಗದವರು ಅನೇಕರು ಬರ್ದಾರ. ಅದರೊಳಗೆ ಮಾಂತೇಶ ಕವಿಗಳು ಬಹಳ ಸುಂದರವಾಗಿ ಬರೆದಿದ್ದಾರೆ ಪಂಡಿತರು. ಅವರ ಚರಿತ್ರೆಯನ್ನ ಹೇಳುವ ಬರೆಯೋಕ್ಕಿಂತ ಮುಂಚಿತವಾಗಿ ಅವರೇನಂತಾರೆ ಗುರು ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಗುರು ಹೆಂಗಿರ್ಬೇಕನ್ನುವುದಕ್ಕೆ ಗವಾಯಿಗಳವರು ಒಂದು ನುಡಿ ಹಾಡ್ತಾ ಇದ್ದಾರೆ. ಚಪ್ಪಾಳಿ ಬಿಡಿರಿ ನೋಡೋಣ.
ಶಿವ ಧ್ಯಾನವ ಮಾಡಣ್ಣ, ಗುರು ಧ್ಯಾನವ ಮಾಡಣ್ಣ, ಮಾಡು, ಕಾಮ ಕ್ರೋಧವನ್ನು ಪರಿಯತ್ತ ಮಾಡು, ಮದ ಮತ್ಸರ ಮಾಯವ ಮಾಡು, ಹೊಟ್ಟಿ ಗುಣ ಸುಟ್ಟು ಬೂದಿಯ ಮಾಡು, ಸಿಟ್ಟು ಬಂದರೆ.
ಹತ್ತಿ ಬೆಳಿಲಿಕ್ಕತ್ರ ದನಗಳು ತಿಲ್ಲಕ್ಕೆ ಕಣಿಕಿನೇ ಇಲ್ಲ. ಮೊದಲು ಜೋಳ ಬಹಳ ಬೆಳಿತಿದ್ರು. ಭಾಳ ಬೆಳೆದಾಗ ಎಲ್ಲಿ ಹಾಕ್ತಿದ್ರು ಬಸವಣ್ಣ ಜೋಳ ಒಯ್ದವು? ಭಾಳ ಬೆಳೆದ ನೂರಾರು ಚೀಲ ಬೆಳೆದಾಗ ಎಲ್ಲಿ ಹಾಕ್ತಿರಿ ಬಸವಣ್ಣವ್ರು? ನೀವು ಕುಂತ್ರಲ್ಲ, ರೈತರು ಇದ್ರಿಲ್ಲ. ಭಾಳ ಜೋಳ ಬೆಳೆದ್ರೆ, ನೂರಾರು ಚೀಲ ಜೋಳ ಬೆಳೆದ್ರೆ ಮನ್ಯಾಗ ಜಾಗ ಇಲ್ದಾಗ ಎಲ್ಲಿ ಹಾಕೋದು? ಹಗ್ಯದಾಗ. ಹಗ್ಯದಾಗ ಜೋಳ ಹಾಕದ ಕೂಡಲೇ ಅವಕ್ಕೆ ಮತ್ತೇನಂತೀವಿ ನಾವು? ಜೋಳ ಒಂದೇ ಅಲ್ಲ, ಅದಕ್ಕೆ ಹಗ್ಯದಾಗ ಹಾಕದ ಕೂಡಲೇ ಏನನ್ನೋರು? ಹಗ್ಯದನ್ ಜೋಳ ಅನ್ನೋದು. ಜೋಳ ಇರೋದು ಒಂದೇ, ಬಿತ್ತಲಿಕ್ಕೆ ಬರುವಂತ ಜೋಳ ಅವೇ ಜೋಳ ಹಗ್ಯದಾಗ ಹಾಕದ ಕೂಡಲೇ ಹಗ್ಯದನ್ ಜೋಳ. ಅವು ಒಂದು 4 ತಿಂಗಳ 6 ತಿಂಗಳು ಇಟ್ಟು ಕೂಡಲೇ ಅವಕ್ಕ ನುಸಿ ಹತ್ತವು. ಮತ್ತೇನಂತೀವಿ ಅವಕ್ಕ? ಮತ್ತೇನಂತೀವ್ರಿ? ನುಸಿ ಹತ್ತಿದ ಜೋಳ. ಜೋಳ ಒಂದೇ, ಬಿತ್ತಲಿಕ್ಕೆ ಬರುವಂತ ಜೋಳ, ಹಗ್ಯಾದನ ಜೋಳ, ನುಸಿ ಹತ್ತಿದ ಜೋಳ ಅಂಥೇಳಿ ಒಂದು ಜೋಳಕ್ಕ 3 ಶಬ್ದಗಳನ್ನು ಉಪಯೋಗ ಮಾಡಕತ್ತಾರ. ಬಹುಶಃ ನಾವಿಲ್ಲಿ ತಿಳ್ಕೊಬೇಕು, ಯಾಕೆ ಈ ಮಾತು ಹೇಳಕತ್ತಾರ ಮುತ್ತೆಯವ್ರಂತ ಕೇಳಿದ್ರೆ, ಹಗ್ಯಾದನ ಜೋಳ ಯಾರು ಅಂತ ಕೇಳಿದ್ರೆ ಎಲ್ಲಮ್ಮನ ಜಾತ್ರೆಯರ ಮಾಡಲೆಕ್ಕ, ಆಳಂದ ತಾಲೂಕಿನಿಂದ ಸ್ವಾಮಿಗಳವ್ರಿಗೆ ಕಳ್ಸಲೆಕ್ಕ, ಪುರಾಣ ಹಚ್ಚಲೆಕ್ಕ, ನಮ್ಗೇನು ಸಂಬಂಧ ಇಲ್ಲ ಅಂತೇಳಿ ಊಟ ಮಾಡಿ ಮನ್ಯಾಗ ಮಲ್ಕೊಂಡವ್ರು ಹಗ್ಯಾದನ ಜೋಳ ಇದ್ದಂಗಂತ. ನನಗ ಹಗ್ಯಾದನ ಜೋಳ ಇದ್ದಂಗೆ ಅವರು. ನಾವು ಎಲ್ಲ ಏನಕ್ಕೆ ಮಾಡೋದು, ಪುರಾಣ ಹಚ್ಚಲೆಕ್ಕ ಜಾತ್ರೆ ಮಾಡ್ರೆ ಉಂಡು ಮಲ್ಕೊಂಡ್ರು ಅವ್ರು ಹಗ್ಯಾದನ ಜೋಳ ಇದ್ದಂಗ. ಇನ್ನ ನುಸಿ ಹತ್ತಿದ ಜೋಳ ಯಾರು ಅಂತ ಕೇಳಿದ್ರೆ ಪುರಾಣಕ್ಕೆ ಬಂದು ನೋಡಾರಿ ಮತ್ತೆ ಇವ್ರು ಯಾರೋ ಬಂದ್ರತ್ತ, ಏನ್ ಹೇಳ್ತಾರ, ಹೆಂಗ್ ಹೇಳ್ತಾರ ಅಂತೇಳಿ ಕೇಳ್ಕೊಂಡು ಸ್ವಲ್ಪ ಕೇಳಿ ನಡಬರಿಕೆ ಎದ್ದು ಹೋಗೋರು ನುಸಿ ಹತ್ತಿದ ಜೋಳ. ಹಗ್ಯಾದನ ಜೋಳ ನೀವು ಆಗ್ಲಿಲ್ಲ, ನುಸಿ ಹತ್ತಿದ ಜೋಳ ನೀವು ಅಲ್ಲ. ಇವತ್ತೇನು ಪುರಾಣಕ್ಕೆ ಬಂದ್ರೆ ನೀವು ಯಾರು ಅಂತ ಕೇಳಿದ್ರ ನೀವು ನಿಜವಾಗಿ ಬಿತ್ತಲಿಕ್ಕೆ ಬರುವಂತ ಜೋಳ ಅಂತ ಹೇಳಿ ಇವತ್ತಿನ ಸಂದೊಳಗೆ ನಾವು ಹೇಳ್ಬೇಕಾಗ್ತದೆ ಪುಣ್ಯಾತ್ಮರೇ. ಅದಕ್ಕೆ ನೀವೆಲ್ಲರೂ ನಾಳಿನ ದಿವಸ ಟೈಮ್ ಹೇಳ್ಯಾರ ಇಲ್ಲಿ ಗುರುಗಳು 7 ಗಂಟೆ 8 ಇಲ್ರಿ, 8 ಗಂಟೆ 7:35ಕ್ಕೆ ಗವಾಯಿಗಳವರು, 8 ಗಂಟೆಗೆ ನಾವು 8ರಲ್ಲಿಂದ ಬಹುಶಃ ನಿಮ್ಮ ಸಮಯ ಮುಂದೆ 9:30 ಆಗ್ಬೋದು, 10 ಗಂಟೆನೂ ಆಗ್ಬೋದು. ಅಲ್ಲಿ ತನಕ ಪುರಾಣ ಕಾರ್ಯಕ್ರಮ ನಡೀತದೆ. ಎಲ್ಲರೂ ಪುರಾಣಕ್ಕೆ ಬರ್ತಕ್ಕಂಥವರಾರಿ. ಜಗದ್ಗುರು ಮೌನೀಶ್ವರನ ಪುರಾಣ ಇದು ಎಂಥ ಪುರಾಣದ ಅಂತ ಕೇಳಿದ್ರೆ ಅದು ಕೈ ತೊಳೆದು ಮನಸ್ಸು ತೊಳೆದು ಮುಟ್ಟುವಂತ ಪುರಾಣದ ಶಿವನ ಪುರಾಣ ಕೇಳ್ದಂಗ. ಶೇಷಾದೇವಿ ಶೇಷಾಚಾರ್ಯ ಅಂತೇಳಿ ವಿಶ್ವಕರ್ಮದೊಳಗ ಅವರಿಗೆ ಮಕ್ಕಳಿರಂಗಿಲ್ಲ, ಪರಮಾತ್ಮನೇ ಅವರ ಭಕ್ತಿಗಾಗಿ ಮಗನಾಗಿ ಬರ್ತಾ ಇದ್ದಾನೆ ಅನ್ನುವಂಥದ್ದನ್ನು ಕವಿಗಳು ಈ ಪುರಾಣದೊಳಗೆ ಬರಿತಾ ಇದ್ದಾರೆ. ಅಂತ ಶಿವನ ಚರಿತ್ರೆ, ಮೌನೇಶ್ವರಿ ಚರಿತ್ರೆ ಕೇಳೋದಕ್ಕಾಗಿ ಎಲ್ಲರೂ ಬರ್ತಕ್ಕಂಥವರಾಗ್ರಿ ಅನ್ನುವಂಥ ಮಾತನ್ನು ಹೇಳುತ್ತಾ, ಮನುಷ್ಯ ಇವತ್ತಿನ ವಾತಾವರಣದೊಳಗೆ ಯಾಕಂತ ಕೇಳಿದ್ರೆ ಪುರಾಣ ಕೀರ್ತನಕ್ಕೆ ಬರ ಜನ ಬಹಳ ಕಡಿಮೆ. ಇಲ್ಲಿ ಒಂದು ನಾಟಕ ಇರಬೇಕು, ನಾಳೆಗೆ ನಾಟಕನೂ ಇಟ್ಟಾರ ಪುರಾಣ ಮಂಗಲಕ್ಕೆ. ಒಂದು ನಾಟಕ ಇದ್ರೆ ಜನ ಬರ್ತಾರ. ಒಂದು ಈ ಊರಾಗ ಪುರಾಣಕ್ಕೆ ಬರ್ತಾರ ಕಲ್ಲೈ ಗವಾಯಿಗಳು ಹೇಳ್ಯಾರ. ಬಹಳ ಸಂತೋಷ. ಕೇಳೋರಾದ್ರೆ ಈ ಭಾಗದೊಳಗೆ ಒಳ್ಳೆ ಪುರಾಣ ಕೇಳ್ತಕ್ಕಂಥ ಭಕ್ತಾದಿಗಳಿದ್ದಾರೆ ಎನ್ನುವಂತ ಮಾತನ್ನು ಹೇಳುತ್ತಾ, ಯಾಕಂತ ಕೇಳಿದ್ರೆ ಸುಮ್ಮನೆ ನಿಮಗೆ ತಮ್ಮ ಪುರಾಣದೊಳಗ ಊಟಕ್ಕೊಂದು ಉಪ್ಪಿನಕಾಯಿ ಬೇಕಲ್ಲ, ಎಲ್ಲಾನು ಉಪ್ಪಿನಕಾಯಿನೇ ಊಟ ಅಂದ್ರೆ ಯಾರು ಮಾಡಲ್ಲ. ಊಟಕ್ಕೆ ಒಂದು ಉಪ್ಪಿನಕಾಯಿ ಇದ್ರೆ ಊಟ ಬಹಳ ಚಂದ. ಯಾವುದೋ ಒಂದು 80 ವರ್ಷದ ಮುದುಕಿ, 80 ವರ್ಷದ ಮುದುಕಿ ಪುರಾಣ ಕೀರ್ತನ ಹತ್ರ ಬರ್ತಿದ್ದಿಲ್ಲ ಅಂತ. 80 ವರ್ಷಕ್ಕೆ ಪುರಾಣ ಕೀರ್ತನೆ ಕೇಳಬೇಕಾಕಿ ಬರ್ತಿದ್ದಿಲ್ಲ. ಸಿನಿಮಾ ನಾಟಕ ಬಂದ್ರೆ ಬರ್ತಿತ್ತಂತ. ಒಂದ್ ಊರಿಗೆ ಹಿಂಗೆ ನಿಮ್ಮ ಊರಿಗೆ ಡ್ಯಾನ್ಸ್ ಇದು ಸರ್ಕಸ್ ಆಡೋರು ಬಂದ್ರಂತ. ಸರ್ಕಸ್ ಆಡೋರು ಬಂದು ಅವ್ರು ಮೈಕದೊಳಗೆ ಅಲೌನ್ಸ್ ಮಾಡದಂತ, ಸರಿಯಾಗಿ ನಿಮ್ಮ ಊರೊಳಗ ಎಲ್ಲಮ್ಮನ ಮಂದಿರದೊಳಗ ನಾವು ಸರ್ಕಸ್ ತೋರಿಸ್ತೀವಿ, ಸರಿಯಾಗಿ 6 ಗಂಟೆಗೆ ಎಲ್ಲರೂ ಬರ್ಬೇಕಂತ ಮೈಕದೊಳಗೆ ಅಲೌನ್ಸ್ ಮಾಡಿದ್ರು. ಅಲೌನ್ಸ್ ಮಾಡಿದ್ರ ಆ ಮುದುಕಿ ಕಿವಿಯಾಗ ಬಿತ್ತು. ಪುರಾಣ ಕೀರ್ತನಕ್ಕೆ ಬರ್ತಿಲ್ಲ ಮುದುಕಿಗೆ ಸರ್ಕಸ್ ಮಾಡೋರು ಬಂದವ್ರು ಅಂದ ಕೂಡ ಮಧ್ಯಾಹ್ನದ ಕೌದಿ ತಂದ ಜಾಗ ಹಿಡಿತು. ಮಧ್ಯಾಹ್ನದ ಕೌದಿ ತೊಗೊಂಡು ಬಂದು ಜಾಗ ಹಿಡ್ಕೊಂಡು ಕುಂತ ಹಂದಗಡೆ 6 ಗಂಟೆಗೆ 7 ಗಂಟೆಗೆ ಎಲ್ಲಾ ಜನ ಬಂದ್ರು. ಹಿಂದ ಜನ ಕುಂತಾರ, ಮುಂದ ಜನ ಕುಂತಾರ, ನಟ್ ನಡಬ್ರಕ್ ಮುದುಕಿ. ಅದು ಸಂಗಟ ಹಂಗೆ ಬಂದಿಲ್ಲ ಮುದುಕಿ. ಬ್ಯಾಸಿಗೆ ದಿನ ಇಂಥದ್ ಬಾಟ್ಲಿ ತಗೊಂಡೇ ಬಂದು ಕುಂತಿತ್ತು. ಅವ್ರು ಸರ್ಕಸ್ ಬಹಳ ಚಂದ ಆಡ್ತಿದ್ರು. ಸರ್ಕಸ್ ಅನ್ನುವಂಥದ್ದು ಜೀವನ, ಜೀವನ ಅನ್ನುವಂಥ ಒಂದು ಸರ್ಕಸ್ ಅದ. ನೀವೆಲ್ಲರೂ ನೆನಪಿಟ್ಕೋರಿ, ಅವ್ರು ಸರ್ಕಸ್ ಆಡೋರು ತಂತಿ ಮೇಲೆ ನಡೀತಾರೆ, ಬ್ಯಾಲೆನ್ಸಿನ ಮೇಲೆ ಬೀಳಂಗಿಲ್ಲ. ಆದ್ರ ನಮ್ಮ ಜೀವನ ಅಂತಕ್ಕಂಥ ಹಂಗೆ ಅದ. ಅದನ್ನ ಆ ರೀತಿ ನಾವು ನಡೆಸ್ಕೊಂಡು ಹೋಗ್ಬೇಕನ್ನುವಂಥ ವಿಚಾರ ಕೂಡ ಇವತ್ತು ಸರ್ಕಸ್ ಒಳಗೆ ಅವ್ರು ತೋರಿಸ್ತಾರ. ಮುದುಕಿ ಬಹಳ ಚಂದ ಸರ್ಕಸ್ ನೋಡ್ಕೊಂತ ಸರ್ಕಸ್ ನೋಡ್ಕೊಂತ ಏನ್ ಮಾಡ್ತಿತ್ತು ಅಂತ ಕೇಳಿದ್ರೆ, ಅದು ಬಾಟ್ಲಿ ಒಮ್ಮೆ ಕೈಯಾಗ ಹಿಡಿತಿತ್ತು, ಒಮ್ಮೆ ಬಾಯಿಗೆ ಹಚ್ತಿತ್ತು, ಒಮ್ಮೆ ಕೆಳಗಿಡ್ತಿತ್ತು. ಹಿಂಗೆಲ್ಲ ಮಾಡ್ಕೊಂಡು ಸರ್ಕಸ್ ನೋಡುವಾಗ ಅಲ್ಲಿ ಏನಾಗ್ಯದ ಅಂತ ಕೇಳಿದ್ರೆ, ಅವನ ಹಿಂದೆ ಒಬ್ಬ ಸಂಗಪ್ಪ ಅಂತ ತಿಳ್ಕೊಂತಾನ. ನೀವು ಇಲ್ಲಿ ಯಾರು ಸಂಗಪ್ಪ ಅಂತ ತಪ್ಪು ತಿಳಿಬೇಡ್ರಿ. ಅವ ಸಂಗಪ್ಪ ಕುಡಿಯೋ ಚಟ ಆಗ್ಯದ, ದಾರು ಕುಡಿಯೋ ಚಟ. ಅವ ಅಂತಾನ, ಈ ಮುದುಕಿ ಇದ್ರಾಗೇನು ದಾರು ತಂದದು, ದಾರು ಅಂದ್ರೆ ಗೊತ್ತಾಗ್ತಲ್ಲ, ಸರಿ ಅನ್ಬೇಕೇನು ಕುಡಿಯೋದಕ್ಕೆ ಏನಂತಾರ, ದಾರು ಅಂದ್ರೆ ಗೊತ್ತಾಗ್ತದ. ಅವ ಸಂಗಪ್ಪ ತಿಳ್ಕೊಂಡ ಆ ಮುದುಕಿ ಅದ್ರಾಗ ದಾರು ತಂದಿಲ್ಲ. ಅವ ಅಂತಾನ, ಮುದುಕಿ ಏನ್ ದಾರು ತಂದದೋ, ಥಮ್ಸಪ್ ತಂದದೋ, ಕೋಕೋ ಕೋಲ್ ತಂದದೋ, ಈ ಮುದುಕಿ ಮತ್ತೊಂದ್ಸಲ ಕುಡ್ದು ಹಿಂಗಿಟ್ಟು ಕುಡಿಯ ನಾ ಕುಡಿಬೇಕಂತ ಅವನಿಗೆ ಚಟ ಆಗ್ಯಾವ. ಅದು ಮುದುಕಿ ಮತ್ತೊಂದ್ಸಲ ಬಾಟ್ಲಿ ಕೈಯಾಗ ಹಿಡಿದು ಬಾಯಿಗೆ ಹಚ್ಚಿ ಹಿಂಗ್ ಕೆಳಗಿಡದಕ್ಕ ಸಾವಕಾಶ ಹಿಂದ ಸಂಗಪ್ಪ ಮುಂದೆ ಬಾಟ್ಲಿ ತಗೊಂಡು ಮ್ಯಾಲಿನ ಮುಚ್ಚಳ ತೆಗೆದು ಗಟ ಗಟ ಕುಡ್ದು ಅಲ್ಲೇ ಹಿಂಗೆ ಇಟ್ಟ. ಇಟ್ಟು ಕೂಡಲೇ ಮುದುಕಿ ನೋಡ್ತು. ಮುದುಕಿ ನೋಡಿ ಏನಂತದ, ಕುಡ್ದೇನೋ ಸಂಗಪ್ಪ ಅಂತ ಕೇಳ್ತು. ಕುಡ್ದ ಆಯಿ ಅಂದವ. ಹ್ಯಾಂಗಿತ್ತು ಸಂಗಪ್ಪ? ಆವಾಗ ಸಂಗಪ್ಪ ಹೇಳ್ತಾನ, ಆಯಿ ಥಮ್ಸಪ್ನು ಅಲ್ಲ, ಕೋಕೋ ಕೋಲ ಅಲ್ಲ, ದಾರು ಅಂತ ಅಲ್ಲಿ ಅಲ್ಲ, ಯಾಕೋ ನನಗೊಂದು ನಮೂನಿ ಹತ್ಯದ ಆಯಿ ಅಂದವ ಸಂಗಪ್ಪ. ಆವಾಗ ಮುದುಕಿ ಹೇಳ್ತ, ಹುಚ್ಚು ಸಂಗಪ್ಪ, ಇಂಥ ವಯಸ್ಸಿನೊಳಗೆ ದಾರು ಎಲ್ಲಿ ಕುಡಿಲಿ, ಥಮ್ಸಪ್ ಕೋಕೋ ಕೋಲ ಎಲ್ಲಿ ಕುಡಿಲಿ, ನನಗೆ ಎಲಿ ಅಡಿಕೆ ತಿನ್ನ ಚಟ ಆದವರು ಸಂಗಪ್ಪ. ನಟ್ ನಡಬರಕ್ ನಾ ಸಿಕ್ಕಿ ಬಿದ್ದೀನಿ, ಹಿಂದಾನು ಮಂದ್ಯಾರ ಮುಂದಾನು ಮಂದ್ಯಾರ, ಎಲ್ಲಿ ಉಗುಳಲ್ಲ, ಅದಕ್ಕೆ ಇದೇ ಬಾಟ್ಲಿ ಉಗುಳಿನಿ ಅಂತ ಹೇಳ್ತು. ಏನ್ ಕುಡ್ದ ನಂಬುದು ಗೊತ್ತಾಯ್ತು ನಿಮಗೆ.
ಏನ್ ಕುಡ್ದ ನಾವು? ಮುದುಕಿ ಉಗುಳ. ಎಲ್ಲಿ ಉಗುಳಕ್ಕೆ ಜಾಗನೇ ಇಲ್ಲ, ನಡಬರಕ್ಕೆ ಬಂದು ಮುಂಚಿತವಾಗಿ ಬಂದು ಕುಂತಳು, ನಡಬರ ಸಿಕ್ಕಿ ಬಿದ್ದಾಳ, ಉಗುಳಕ್ಕೆ ಜಾಗನೇ ಇಲ್ಲ, ಬಾಟ್ಲೆ ಉಗು ತಿಳಿದು ಅದು ಇವ ಕುಡ್ದು ಚಟ ಆಗಿ. ಆವಾಗ ಸಂಗಪ್ಪ ಅಂದ, ನಾ ಸತ್ತೋಯಪ್ಪ ಅಂದವ. ಯಾಕೋ ಅಲ್ಲ, ಈ 80 ವರ್ಷದ ಮುದುಕಿ, ಈ 80 ವರ್ಷದ ಮುದುಕಿ ಉಗುಳ ಹ್ಯಾಂಗಿರ್ತದ ಹೇಳಿದ್ರೆ ನೀವು ಮನೆಗೆ ಹೋಗಿ ಯಾರು ಊಟ ಮಾಡೋರು ಊಟ ಸಹಿತ ಮಾಡಂಗಿಲ್ಲ, ಹೇಳೋದೇ ಬೇಡ. ಅದು 80 ವರ್ಷಕ್ಕೆ ಉಗುಳರಿ ಹ್ಯಾಂಗ್ ಬರ್ತಂತ ಹೇಳಿದ್ರೆ ನೀವು ಊಟ ಮಾಡಲ್ಲ. ಪರಿಸ್ಥಿತಿ ಏನಾಗ್ಯದ ಅಂತ ಕೇಳಿದ್ರೆ ಮನುಷ್ಯ ಅಂತ ಚಟಗಳನ್ನ ಅಳವಡಿಸಿಕೊಂಡು ಬಿಟ್ಟಾನ. ಆದ್ರ ಇವತ್ತು ಮಾಣಸುಣಿಗೆಯ ಗ್ರಾಮದೊಳಗ ಯಲ್ಲಮ್ಮನ ಜಾತ್ರೆ ಎರಡು ಪಟ್ಟ ಅದು ನಿರಂತರವಾಗಿ ಇಲ್ಲಿ ಪುರಾಣ ನಡೀತದೆ ಅಂದ್ರೆ ನಿಮ್ಮೆಲ್ಲರ ಭಕ್ತಿಯದ ಪುಣ್ಯಾತ್ಮರೇ, ನಿಮ್ಮೆಲ್ಲರ ಭಕ್ತಿಯದ ಮಾಂತನ ಆಶೀರ್ವಾದದ ನಿಮಗೆ ಸಂಸ್ಕಾರದ ಇವತ್ತು ಅಂತ ಸಂಸ್ಕಾರದಿಂದೇ ಜಾತ್ರೆ ಅಂತಕ್ಕಂಥ ಅನೇಕ ಪುರಾಣಗಳದೊಳಗೆ ಇವತ್ತು ಮೌನೇಶ್ವರ ಪುರಾಣವನ್ನು ನೀವೆಲ್ಲ ಆಯ್ಕೆ ಮಾಡಿಕೊಂಡಿರಿ. ಇವತ್ತಿನ ಪುರಾಣದೊಳಗೆ ಕವಿಗಳಾಗಿರ್ತಕ್ಕಂಥ ನಮ್ಮ ಮಹಂತೇಶ ಕವಿಗಳು ಗದಗದವರು ಪ್ರಥಮದೊಳಗೆ ಮೌನೇಶ್ವರ ಪುರಾಣದ ಮುಂಚಿತವಾಗಿ ಗುರುವಿನ ಸ್ತೋತ್ರ ಮಾಡ್ತಾ ಇದ್ದಾರೆ. ನಗರೋರಧಿಕಂ ಶಿವಶಾಸನದ ಜಗತ್ತೊಳಗ ಗುರುವಿಗಿಂತಲೂ ದೊಡ್ಡದಾಗಿರ್ತಕ್ಕಂಥ ವಸ್ತು ಮತ್ತೊಂದಿಲ್ಲ. ಪರಮಾತ್ಮನಿಗೆ ದೊಡ್ಡವನೆಂದಿಲ್ಲ, ಪರಮಾತ್ಮ ಶರೀರ ಕೊಟ್ಟನು ಕೂಡ ಆದರೆ ಜ್ಞಾನವನ್ನು ಕೊಡ್ತಕ್ಕಂಥವನು ಗುರುನಾಥನಿದ್ದಾನೆ. ಅಂತ ಗುರುವಿನ ಸ್ತುತಿಯನ್ನು ಮಾಡಿ ಮೌನೇಶ್ವರ ಪುರಾಣವನ್ನು ಬರಿತಾ ಇದ್ದೇನೆ ಅಂತ ಹೇಳಿ ಆ ಗುರುವಿನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದಾರೆ. ಅದಕ್ಕೆ ಧ್ಯಾನ ಮೂಲ, ಏನಾದರೂ ಧ್ಯಾನ ಮಾಡಬೇಕಾದ್ರೆ ಗುರುವಿನ ಧ್ಯಾನವನ್ನು ಮಾಡಬೇಕಂತ. ಧ್ಯಾನ ಮೂಲ ಗುರುಮೂರ್ತಿ, ಪೂಜಾ ಮೂಲ ಗುರುಪಾದಂ. ಏನಾದ್ರೂ ಪೂಜಾ ಮಾಡಬೇಕಾದ್ರೆ ಗುರುವಿನ ಪಾದ ಪೂಜೆ ಮಾಡ್ಬೇಕಂತ. ಪೂಜಾ ಮೂಲ ಗುರುಪಾದಂ, ಮಂತ್ರ ಮೂಲ ಗುರುವಾಕ್ಯಂ. ಏನಾದ್ರೂ ಮಂತ್ರ ತಿಳ್ಕೊಬೇಕಾದ್ರೆ ಗುರುವಿನ ಮುಖದಿಂದ ನಾವು ತಿಳ್ಕೊಬೇಕಂತ. ಮುಕ್ತಿಗೆ ನಮಗ ಗುರುನೇ ಬೇಕಂತ. ಅದಕ್ಕೆ ಜೀವನದೊಳಗ ಮನುಷ್ಯನಾಗಿ ಹುಟ್ಟಿ ಏನಾರು ಸಾಧಿಸ್ತೀನಿ ಅನ್ನುವಂಥ ಒಂದು ಗುರಿ ಇಡಬೇಕು. ಅಂತ ಗುರಿ ಮುಟ್ಟಿಯೋದಕ್ಕಾಗಿ ಶ್ರೇಷ್ಠವಾಗಿರ್ತಕ್ಕಂಥ ಗುರು ಎಂಥವಿರ್ಬೇಕಂತ ಕೇಳಿ ಜಗದ್ಗುರು ಮೌನೇಶ್ವರ ಅಂತಕ್ಕಂಥ ಗುರುಗಳಿದ್ದಾಗ ಆ ಗುರಿ ಮುಟ್ಟಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳಿ ಮಹಾಂತೇಶ ಕವಿಗಳು ಮೌನೇಶ್ವರ ಪುರಾಣದೊಳಗೆ ಗುರುವಿನ ಸ್ತೋತ್ರವನ್ನು ಮಾಡಿ ಪುರಾಣ ಬರ್ಲಿಕ್ಕೆ ಅವರು ಪ್ರಾರಂಭ ಮಾಡ್ತಾ ಇದ್ದಾರೆ. ಮುಂದೆ ಅವರು ಹುಟ್ಟತಕ್ಕಂಥ ಊರು, ತಾಯಿ ಯಾರು, ತಂದೆ ಯಾರು, ಅವರ ಭಕ್ತಿಗಾಗಿ ಪರಮಾತ್ಮನು ಹೇಗೆ ಮಗನಾಗಿ ಬರ್ತಾ ಇದ್ದಾನೆ ಅನ್ನುವಂಥ ಅವ್ರು ಹುಟ್ಟದ ಮೇಲೆ ತೊಟ್ಟಿಲು ಕಾರ್ಯಕ್ರಮ ಆದ ನಂತರ ಅವರ ಪವಾಡಗಳು ಲೀಲೆಗಳು ಪ್ರಾರಂಭ ಆಗ್ತಾ ಇದ್ದಾವೆ. ನೀವೆಂದು ತೊಟ್ಟಿಲು ಮಾಡ್ತಾ ಇದ್ರಿ ಅನ್ನುವಂಥ ನೋಡಿಕೊಂಡು ನಾವು ಇವತ್ತು ದಿವಸ ಪುರಾಣವನ್ನು ಮುಂದುವರಿಸಬೇಕಂತಕ್ಕಂಥ ಮಾತನ್ನ ಈ ಸಮಯ ಸಂದರ್ಭದಲ್ಲಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ತಿಳಿಸುತ್ತಾ, ಸಮಯ ಇವತ್ತು ಲೇಟಾಗಿ ಪ್ರಾರಂಭ ಆಗ್ಯದ, ಬಹಳ ಜನ ಬಂದಿರಿ, ಎಲ್ಲರೂ ಚಪ್ಪಾಳಿ ಬಿಡಿರಿ. ಅವ ನಾಳೆಗೆ ಬರುವಾಗ ಯಾರು ಹಂಗೆ ಬರಿಬ್ಯಾಡ್ರಿ. ಚಪ್ಪಾಳಿ ಬಡಿದ್ರಲ್ಲ, ಯಾರು ಬಡಿದ್ರಿ ಅವ್ರು ಮಾಡ್ಬೇಕಿದು ಕೆಲಸ. ಚಪ್ಪಾಳಿ ಬಿಡಿರಿ ಇನ್ನೊಮ್ಮೆ, ಯಾಕೋ ಸಂಶಯ ಹೊಂಟದ ಬಡ್ಲಿಕ್ಕೆನ ಹಿಂದ ಮುಂದೆ ನೋಡೋಗತ್ತಿ. ಬರುವಾಗ ಯವ್ವ ನೀವು ಒಬ್ಬರೇ ಬರಬೇಡ್ರಿ, ನೀವು ಒಬ್ಬರಿಗೆ 4 ಮಂದಿ ಕರ್ಕೊಂಡು ಬರ್ಬೇಕು. ಬರ್ಲಿಲ್ಲ ಅಂದ್ರೆ ಹ್ಯಾಂಗ್ರಿ ಮತ್ತೆ, ಬರ್ಲಿಲ್ಲ ಅಂದ್ರೆ ಬೇಡ. ಬರುವಾಗ ಅಲ್ಲಿ ಇಲ್ಲಿ ಕುಂತ ನಮ್ಮ ಸಂಸಾರ ಇದ್ದಿರ್ತ ಹಾಳು ಹಟ್ಟಿ ಮಾತಾಡೋದಕ್ಕಿಂತ ಇದೊಂದು ಸಮಯ ಹಬ್ಬದ ವಾತಾವರಣದ ತಾಯಿ ಎಲ್ಲಮ್ಮನ ಜಾತ್ರೆ ಮೌನೇಶ್ವರ ಪುರಾಣ ಹಚ್ಚಾರ, ಅಲ್ಲಿ ಹೋಗಿ ಕೂತ್ಕೊಳ್ಳೋ, ಅಲ್ಲಿ ನಮ್ಗೆ ಒಳ್ಳೇದೇ ಸಿಗ್ತದೆ, ಕೆಟ್ಟದ್ದೇನೂ ಸಿಗಂಗಿಲ್ಲ ಅಂತೇಳಿ ತಾಯಿಂದ್ರ ಬರ್ತಕ್ಕಂಥ ಸಂದರ್ಭದೊಳಗೆ, ಗಂಡ್ಮಕ್ಳು ಬರುವಂಥ ಸಂದರ್ಭದೊಳಗೆ ಒಂದು 4 ಮಂದಿ ಕರ್ಕೊಂಡು ಬರ್ರಿ. ದಾನ ಮಾಡ್ಲಿಲ್ಲ ಅಂದ್ರೆ ದಾನ ಮಾಡೋವನ ಮನಿ ತೋರಿಸ್ರ ಪುಣ್ಯ ಬರ್ತದ.
ಕಾಶಿಗೆ ನಿನಗೆ ಹೋಗೋದಾಗ್ಲಿಲ್ಲ ಅಂದ್ರೆ ಕಾಶಿಗೆ ಹೋಗಿ ಬಂದವನು ದರ್ಶನ ಮಾಡಿದ್ರೆ ನಿನಗೆ ಪುಣ್ಯ ಬರ್ತಾ ಇದೆ ಅನ್ನುವಂಥ ಮಾತನ್ನು ಸುಮ್ಮನೆ ಬರೆದಿಲ್ಲ ಪುಣ್ಯಾತ್ಮರೇ. ಈ ಕಾರ್ಯಕ್ರಮ ಬಹಳ ವಿಶಾಲವಾಗಿರ್ತಕ್ಕಂಥ ಯಲ್ಲಮ್ಮನ ದೇವಸ್ಥಾನದ ತಾವೆಲ್ಲ ಸಕಲ ಸದ್ಭಕ್ತಾದಿಗಳು ಸರಿಯಾದ ಸಮಯಕ್ಕೆ ಬಂದು ಪುರಾಣ ಒಳಗೆ ಭಾಗಿಯಾಗ್ರಿ. ಜಗದ್ಗುರು ಮೌನೇಶ್ವರ ಪುರಾಣ ನಮ್ಗೆ ಎಷ್ಟು ಜ್ಞಾನ ಕೊಟ್ಟನ ಪರಮಾತ್ಮ, ಅದನ್ನು ನಿಮಗೆ ನೀಡಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದನ್ನು ತಾವು ಉಣಲಿಕ್ಕೆ ಯಾವ ರೀತಿಯಿಂದ ತಯಾರಾಗಿ ಬರ್ಬೇಕನ್ನುವಂಥ ಮಾತನ್ನು ಹೇಳಿ, ಈಗ ಕೊನೆಯದಾಗಿರ್ತಕ್ಕಂಥದ್ದು ನಮ್ಮ ಸಂಚಾಲಕರು ಏನಾದರೂ ಮಲ್ಲಯ್ಯ ಸ್ವಾಮಿಯವರು, ಶಂಕರಯ್ಯ ಸ್ವಾಮಿಯವರು ಮಾತನಾಡದಿದ್ರೆ, ಬಹುಶಃ ಮಾತು ಏನಾದರೂ ಹೇಳದಿದ್ರೆ ಹೇಳಬೇಕು. ನಂತರ ಕಾರ್ಯಕ್ರಮಕ್ಕೆ ಮಂಗಲ ಆಗ್ತದೆ. ನಿತ್ಯದಲ್ಲಿ ದಾಸೋಗ ನಡೀತದೋ ಬಿಡ್ತದೋ ನನಗೆ ಗೊತ್ತಿಲ್ಲ, ಇವತ್ತೇನಿಲ್ಲ. ನಾಳೆನಿಂದ ಇಲ್ಲಿ ಅನ್ನ ದಾಸೋಗ, ಅನ್ನದಾಸೋಗದ ಎಲ್ಲಿ ಪುರಾಣ ಇರ್ತದೆ ಅಲ್ಲಿ ಅನ್ನ ದಾಸೋಗ ಇರಬೇಕು. ಅಂದ್ರೆ ಪುರಾಣಕ್ಕೆ ಬಹಳಷ್ಟು ಬೆಲೆ ಆಗ್ತಾ ಇದೆ. ಆ ದಾಸೋಗ ಮಾಡೋರು ಯಾರಾದರೂ ಸದ್ಭಕ್ತಾದಿಗಳು ಕೂಡ ತಮ್ಮ ಹೆಸರನ್ನ ಇಲ್ಲಿ ಸೂಚಿಸಬೇಕನ್ನುವಂಥ ಮಾತನ್ನ ಈ ಸಮಯ ಸಂದೊಳಗ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಯಾವ ರೀತಿಯಿಂದ ನಾನು ತಿಳಿಸುತ್ತಾ, ಇವತ್ತಿನ ದಿವಸ ಈ ಕಾರ್ಯಕ್ರಮ ಬಹುಶಃ ಏನಾದ್ರೂ ಅದನ್ನು ಹೇಳೋದು ಮಲ್ಲಯ್ಯ ಸ್ವಾಮಿಗಳು ಇಲ್ಲ, ಏನೂ ಇಲ್ಲ. ಕಾರ್ಯಕ್ರಮಕ್ಕೆ ನಾಳೆ ಸರಿಯಾಗಿ 8 ಗಂಟೆ, 7:35 ಗವಾಯಿಗಳು ಸಂಗೀತ, 8 ಗಂಟೆಗೆ ಪುರಾಣ ಪ್ರಾರಂಭ ಆಗ್ತದ. ಎಲ್ಲರೂ ಹೆಚ್ಚಿನ ಸಂಖ್ಯೆಯೊಳಗೆ ಬರ್ತಕ್ಕಂಥವರಾಗ್ರಿ. ತಾಯಿ ಜಾತ್ರೆಗೆ ತನು ಮನ ಧನವನ್ನು ಸಮರ್ಪಣೆಯನ್ನು ಮಾಡಿ ತಾಯಿ ಆಶೀರ್ವಾದ, ಜಗತ್ತಿನೊಳಗೆ ತಾಯಿನೇ ಗುರು ಅಂತ ಹೇಳ್ತಾರ ಅಂತ ಯಲ್ಲಮ್ಮ ತಾಯಿ ಆಶೀರ್ವಾದ ನಾವೆಲ್ಲರೂ ಪಡೆದುಕೊಂಡು ಧನ್ಯರಾಗೋಣ ಅನ್ನುವಂಥ ಮಾತನ್ನು ಹೇಳಿ ಈಗ ಪುರಾಣಕ್ಕೆ ಮಹಾಮಂಗಲವಾಗ್ತಾ ಇದೆ. ತಾವೆಲ್ಲರೂ ಎದ್ದು ನಿಂತು ಮಂಗಲದೊಳಗ ಭಾಗಿಯಾಗಬೇಕು. ಗವಾಯಿಗಳವರು ಮಂಗಲಗೀತೆ ಹಾಡ್ತಾ ಇದ್ದಾರೆ.
ಕರುಣಾವತಾರಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರದೀಪಂ ನೀರಾಜಯಾಮಿ.
ನಮಸ್ತೆ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿ ನೀಲಕಂಠಾಯ ಮೃತ್ಯುಂಜಯ ಸರ್ವೇಶ್ವರ ಸದಾಶಿವ ಶಂಭುಮಹಾದೇವಾಯ ನಮೋ ನಮಃ. ಓಂ ವಿಶ್ವನಾಥ ಯಾ ದೇವಿ ಸರ್ವಮಂಗಳಾ ತಯೋ.